ಸೂರ್ಯ. ನೀವೇನಾದರೂ ರಾತ್ರಿ ವೇಳೆ ಆಕಾಶವನ್ನು ನೋಡಿದರೆ ಅಸಂಖ್ಯಾತ ನಕ್ಷತ್ರಗಳು ವಿವಿಧ ರೀತಿಯಲ್ಲಿ ಹರಡಿರುವುದನ್ನು ನೀವು ಕಾಣಬಹುದು. ಮೋಡಗಳಿಲ್ಲದ ಹಾಗೂ ಚಂದ್ರನಿಲ್ಲದ ರಾತ್ರಿ ಆಕಾಶವನ್ನು ನೋಡುವುದು ಚಿತ್ತಾಕರ್ಷಕ ಅನುಭವವಾಗಿದೆ. ಅಲ್ಲಿ ಮಿನುಗುವ ವಸ್ತುಗಳೇ ನಕ್ಷತ್ರಗಳು. ಈ ವಿದ್ಯಮಾನದಿಂದ ನಕ್ಷತ್ರಗಳ ಮೇಲಿನ ನಮ್ಮ ಕುತೂಹಲವು ಹೆಚ್ಚಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಸೂರ್ಯನಿಂದ ಹೊರಹೊಮ್ಮಿದ ಬೆಳಕು ಭೂಮಿಯನ್ನು ತಲುಪಲು ಎಂಟು ನಿಮಿಷಗಳಾಗುವುದು. ಇದರಿಂದ ಸೂರ್ಯನು ಭೂಮಿಯಿಂದ ಎಂಟು ಜ್ಯೋತಿರ್ನಿಮಿಷಗಳಷ್ಟು ದೂರದಲ್ಲಿದ್ದಾನೆ ಎಂದು ಹೇಳಬಹುದು. ಸೂರ್ಯನ ತೇಜೋಮಂಡಲದ ಪ್ರಮುಖ ಲಕ್ಷಣಗಳು. ತೇಜೋಮಂಡಲ. ಸೂರ್ಯನ ದೃಗ್ಗೋಚರ ಬಿಲ್ಲೆಯನ್ನು ತೇಜೋಮಂಡಲ ಎನ್ನುತ್ತೇವೆ. ಸೂರ್ಯನ ಮೇಲ್ಮೈಯನ್ನು ಹೆಚ್ಚಿನ ಸಾಮರ್ಥ್ಯವುಳ್ಳ ದೂರದರ್ಶಕದಿಂದ ಪಡೆದ ಛಾಯಾಚಿತ್ರವನ್ನು ಪರೀಕ್ಷಿಸಿದಾಗ ತೇಜೋಮಂಡಲದಲ್ಲಿ ಕಾಳು ಕಾಳಾದ ರಚನೆಯು ಕಂಡುಬರುತ್ತದೆ. ಇದನ್ನೇ ಕಣಗಟ್ಟುಗಳು ಎನ್ನುತ್ತೇವೆ. ಇವುಗಳ ನಡುವೆ ದಾರದಂತಹ ರಚನೆಗಳನ್ನು ಕಾಣುತ್ತೇವೆ. ಇವುಗಳನ್ನು ಸ್ಪಿಕ್ಯೂಲ್ಗಳು ಎನ್ನುತ್ತೇವೆ. ಸೂರ್ಯನ ಮೇಲ್ಮೈಯು ಸಮತಟ್ಟಾಗಿರುವುದಿಲ್ಲ. ಅದರ ಮೇಲ್ಮೈಯು ದಟ್ಟವಾದ ಸುರುಳಿಯಾದ ಅನಿಲಗಳಿಂದ ಕೂಡಿದೆ. ಅಂದರೆ ತೆರೆದ ಪಾತ್ರೆಯಲ್ಲಿ ಕುದಿಯುವ ನೀರು ಹಾಕಿ ಅದರಲ್ಲಿ ವಸ್ತುಗಳನ್ನು ಬೇಯಿಸುವ ರೀತಿ ಗೋಚರಿಸುತ್ತದೆ. ವರ್ಣಮಂಡಲ. ತೇಜೋಮಂಡಲದ ಮೇಲಿರುವ ಸೌರ ವಾತಾವರಣವನ್ನು ವರ್ಣಮಂಡಲ ಎನ್ನುತ್ತೇವೆ. ಇದೊಂದು ನಸುಗೆಂಪು ಬಣ್ಣದ ಪದರವಾಗಿದ್ದು ಸಂಪೂರ್ಣ ಸೂರ್ಯಗ್ರಹಣದ ಕಾಲಾವಧಿಯಲ್ಲಿ ತೇಜೋಮಂಡಲ ಸಂಪೂರ್ಣ ಮುಚ್ಚಿದ ನಂತರ ವರ್ಣಮಂಡಲ ಕಾಣಿಸುತ್ತದೆ.
ಕರೋನ ಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ತೇಜೋಮಂಡಲ ಮತ್ತು ವರ್ಣಮಂಡಲಗಳೆರಡೂ ಚಂದ್ರನಿಂದ ಮರೆಯಾದಾಗ ಸೂರ್ಯನ ಸುತ್ತ ಶ್ವೇತಪ್ರಭೆ ಕಾಣುತ್ತದೆ. ಇದನ್ನೇ ಕರೋನಾ ಎನ್ನುವರು. ಸೌರ ವಾತಾವರಣದಲ್ಲಿ ಕರೋನ ಸಹಿತವಾಗಿ ಇತರೆ ಎಲ್ಲ ದ್ರವ್ಯಗಳು ಪ್ಲಾಸ್ಮಾ ಸ್ಥಿತಿಯಲ್ಲಿರುತ್ತವೆ. ಸೌರಕಲೆಗಳು ತೇಜೋಮಂಡಲದಲ್ಲಿನ ನಿಯತ ಕಪ್ಪು ಮಚ್ಚೆಗಳು ಅಥವಾ ಕಲೆಗಳೇ ಸೌರಕಲೆಗಳು. ಸೌರಕಲೆಯಲ್ಲಿನ ತಾಪ ಇತರೆ ಪ್ರದೇಶಕ್ಕೆ ಹೋಲಿಸಿದರೆ ಕಡಿಮೆ ಇರುತ್ತದೆ. ಆದ್ದರಿಂದ ಇದು ಕಪ್ಪು ಬಣ್ಣದಲ್ಲಿ ಗೋಚರಿಸುತ್ತದೆ. ತೇಜೋಮಂಡಲದ ಸರಾಸರಿ ಉಷ್ಣಾಂಶ ಆರು ಸಾವಿರ ಕೆಲ್ವಿನ್ ಆದರೆ ಸೌರಕಲೆಗಳ ಸರಾಸರಿ ಉಷ್ಣಾಂಶ ನಾಲ್ಕು ಸಾವಿರದ ಐನೂರು ಕೆಲ್ವಿನ್ ಆಗಿದೆ. ಸೌರಕಲೆಗಳು ತೀವ್ರ ಕಾಂತಕ್ಷೇತ್ರವನ್ನು ಉಂಟುಮಾಡುತ್ತವೆ. ಸೂರ್ಯನ ಗರ್ಭದಿಂದ ಹೊರಹೊಮ್ಮಿದ ಶಕ್ತಿಯು ಸಂಪೂರ್ಣವಾಗಿ ಮೇಲಿನ ವಲಯಗಳಿಗೆ ತಲುಪಲು ಈ ಕಾಂತಕ್ಷೇತ್ರವು ತಡೆಯೊಡ್ಡುತ್ತದೆ. ಇದರ ಪರಿಣಾಮ ಇಲ್ಲಿನ ತಾಪ ಕಡಿಮೆಯಾಗಿರುತ್ತದೆ. ಇದರಿಂದ ಪ್ರಕಾಶಮಾನ ಕಡಿಮೆಯಾಗುತ್ತದೆ. ಸೌರ ಜ್ವಾಲೆಗಳು ಮತ್ತು ಚಾಚಿಕೆಗಳು ಒಮ್ಮೊಮ್ಮೆ ತೇಜೋಮಂಡಲದಲ್ಲಿನ ವಿದ್ಯುತ್ಕಾಂತೀಯ ಕ್ಷೇತ್ರದಲ್ಲಿ ಬದಲಾವಣೆಯಾದಾಗ ಶಕ್ತಿ ಮತ್ತು ದ್ರವ್ಯಗಳು ತೇಜೋಮಂಡಲದಿಂದ ಬೆಂಕಿ ಜ್ವಾಲೆಗಳ ರೀತಿಯಲ್ಲಿ ಹೊರಚಿಮ್ಮುತ್ತದೆ. ಈ ರೀತಿ ಸೂರ್ಯನ ಮೇಲ್ಮೈಯಿಂದ ಇದ್ದಕ್ಕಿದ್ದಂತೆ ತಾತ್ಕಾಲಿಕ ಅವಧಿಯ ಶಕ್ತಿ ಮತ್ತು ದ್ರವ್ಯಗಳು ಹೊರಚಿಮ್ಮುವುದಕ್ಕೆ ಸೌರ ಜ್ವಾಲೆಗಳು ಎನ್ನುತ್ತಾರೆ. ಆದರೆ ಸೂರ್ಯನ ಗುರುತ್ವವು ಆ ಜ್ವಾಲೆಯನ್ನು ಸೂರ್ಯನ ಮೇಲೆಯೇ ಬೀಳುವಂತೆ ಮಾಡುತ್ತದೆ. ಕೆಲವೊಮ್ಮೆ ಹೊರಚಿಮ್ಮಿದ ಶಕ್ತಿ ಮತ್ತು ದ್ರವ್ಯಗಳು ಬಹಳ ಸಮಯದವರೆಗೆ ಇರುತ್ತವೆ. ಇಲ್ಲಿ ಹೈಡ್ರೋಜನ್ ಅನಿಲದಿಂದಾದ ದ್ರವ್ಯವು ಸಾವಿರಾರು ಕಿಲೋಮೀಟರ್ಗಳಷ್ಟು ಎತ್ತರಕ್ಕೆ ಚಿಮ್ಮಿ ಸೂರ್ಯನ ಗುರುತ್ವದಿಂದ ಪುನಃ ತೇಜೋಮಂಡಲಕ್ಕೆ ಸುರುಳಿಯಾಕಾರದಲ್ಲಿ ಹಲವು ದಿನಗಳ ನಂತರ ಹಿಂತಿರುಗುತ್ತವೆ. ಇದನ್ನು ಸೂಕ್ಷ್ಮವಾಗಿ ಉದ್ರಿಕ್ತ ಸಮುದ್ರದಲ್ಲುಂಟಾಗುವ ಅಲೆಗಳಿಗೆ ಹೋಲಿಸಬಹುದು. ಈ ರೀತಿಯ ಚಾಚಿಕೆಯನ್ನು ಸೌರ ಚಾಚಿಕೆ ಎನ್ನುವರು.
ಸೌರಮಾರುತ. ಸೂರ್ಯನಿಂದ ಹೊರ ಚಿಮ್ಮಿದ ಹೈಡ್ರೋಜನ್ ಬೀಜಗಳು ಸೂರ್ಯನ ಗುರುತ್ವ ಬಲದಿಂದ ವಿಮೋಚನೆಗೊಂಡು ಅಂತರ್ಗ್ರಹ ವ್ಯೋಮದೆಡೆಗೆ ಸಾಗುತ್ತದೆ. ಸೂರ್ಯನಿಂದ ಹೊರಚಿಮ್ಮಿದ ಈ ಆವೇಶ ಕಣಗಳು ಹೆಚ್ಚಾಗಿ ಹೈಡ್ರೋಜನ್ ಬೀಜ ಅಥವಾ ಪ್ರೋಟಾನ್ಗಳಿಂದಾಗಿವೆ. ಇದನ್ನೇ ಸೌರಮಾರುತಗಳು ಎನ್ನುತ್ತಾರೆ. ಸೌರಕಲೆಗಳು, ಸೌರಜ್ವಾಲೆ, ಚಾಚಿಕೆಗಳು ಮತ್ತು ಸೌರಮಾರುತಗಳಿಂದಾಗುವ ಪರಿಣಾಮಗಳು. ಸೂರ್ಯನಿಂದ ಹೊರಹೊಮ್ಮಿದ ಹಾನಿಕಾರಕ ವಿಕಿರಣಗಳಿಂದ ನಮ್ಮ ಭೂಗ್ರಹ ರಕ್ಷಿತವಾಗಿದ್ದರೂ ಕೂಡ ಕೆಲವೊಮ್ಮೆ ಈ ಬದಲಾವಣೆಗಳಿಂದ ಅಯಾನುಗೋಳವು ಪ್ರಭಾವಿತಗೊಳ್ಳುತ್ತದೆ. ಈ ಬದಲಾವಣೆಗಳು ಅಯಾನುಗೋಳವನ್ನು ಅವಲಂಬಿಸಿವೆ. ಸೌರ ಚಟುವಟಿಕೆಗಳಿಂದ ಅಯಾನುಗೋಳದಲ್ಲಾದ ಬದಲಾವಣೆ ಪರಿಣಾಮವಾಗಿ ಸಾವಿರದ ಒಂಬೈನೂರ ಐವತ್ತೇಳರ ಜುಲೈ ತಿಂಗಳಿನಲ್ಲಿ ಜನರು ರೇಡಿಯೋ ಕಾರ್ಯಕ್ರಮಗಳನ್ನು ಕೇಳಲು ಅಡಚಣೆಯುಂಟಾಗಿತ್ತು. ಸೌರಮಾರುತದ ಇನ್ನೊಂದು ಪರಿಣಾಮವೆಂದರೆ ಅರೋರಾ, ಧ್ರುವಪ್ರಭೆ. ಸೂರ್ಯನಿಂದ ರಭಸವಾಗಿ ಹೊಮ್ಮಿ ಬರುವ ಆವೇಶಯುಕ್ತ ಕಣಗಳು ಭೂಮಿಯ ವಾಯುಮಂಡಲದಲ್ಲಿರುವ ವಾಯುವಿನ ಅಣುಗಳನ್ನು ಅಯಾನೀಕರಿಸುತ್ತವೆ. ಇದರಿಂದ ನಯನ ಮನೋಹರವಾದ ವರ್ಣ ಪ್ರದರ್ಶನ ಉಂಟಾಗುತ್ತದೆ. ಇದನ್ನು ಅರೋರಾ ಎನ್ನುತ್ತೇವೆ. ಸೂರ್ಯನ ಗರ್ಭ. ಸಂಪೂರ್ಣ ಸೂರ್ಯಗ್ರಹಣದ ಸಮಯದಲ್ಲಿ ಕರೋನಾದ ಬೆಳಕಿನಿಂದ ಉಂಟಾದ ಸೌರರೋಹಿತದ ಬಗ್ಗೆ ಸರಿಯಾಗಿ ಅಧ್ಯಯನ ಮಾಡಬಹುದು. ಸೂರ್ಯನ ಹೊರ ವಾತಾವರಣವು ಸೂರ್ಯನಿಂದ ಹೊರಹೊಮ್ಮಿದ ಕೆಲವು ವಿಕಿರಣಗಳನ್ನು ಹೀರಿಕೊಳ್ಳುತ್ತದೆ. ಈ ರೀತಿ ಹೀರಿಕೊಂಡ ವಿಕಿರಣಗಳು ಕಪ್ಪು ರೇಖೆಗಳಾಗಿ ಗೋಚರಿಸುತ್ತವೆ. ಈ ಕಪ್ಪು ರೇಖೆಗಳ ಹೀರಿತ ರೋಹಿತವನ್ನು ಫ್ರಾನ್ಹಾಫರ್ ರೇಖೆಗಳೆಂದು ಕರೆಯುತ್ತಾರೆ.
ಸೂರ್ಯನ ಗರ್ಭದಲ್ಲಿ ಹೈಡ್ರೋಜನ್ ಬೀಜಗಳು ಸಂಯೋಗವಾಗಿ ಹೀಲಿಯಂ ಬೀಜಗಳಾಗುವುದರಿಂದ ಅಗಾಧ ಪ್ರಮಾಣದ ಶಕ್ತಿ ಬಿಡುಗಡೆಯಾಗುತ್ತದೆ. ಈ ಸಮ್ಮಿಲನ ಕ್ರಿಯೆಗಳು ಎರಡು ಅಥವಾ ಹೆಚ್ಚಿನ ನ್ಯೂಕ್ಲಿಯಸ್ ಸಮ್ಮಿಲನ ಕ್ರಿಯೆಯಿಂದ ಉಂಟಾಗುತ್ತದೆ. ಇದನ್ನು ಉಷ್ಣ ನ್ಯೂಕ್ಲಿಯ ಸಮ್ಮಿಲನ ಕ್ರಿಯೆ ಎನ್ನುತ್ತಾರೆ. ಸೂರ್ಯನ ಸಂಕ್ಷಿಪ್ತ ವಿವರಣೆ. ಸೂರ್ಯನ ದ್ರವ್ಯರಾಶಿಯು ಭೂಮಿಯ ದ್ರವ್ಯರಾಶಿಯ ಮೂರು ಲಕ್ಷದ ಮೂವತ್ತು ಸಾವಿರದಷ್ಟು ಇದೆ. ಸೂರ್ಯನ ತ್ರಿಜ್ಯವು ಭೂಮಿಯ ತ್ರಿಜ್ಯದ ಸುಮಾರು ನೂರ ಒಂಬತ್ತರಷ್ಟು ಇದೆ. ಸೂರ್ಯನ ಮೇಲ್ಮೈ ತಾಪವು ಸುಮಾರು ಆರು ಸಾವಿರ ಕೆಲ್ವಿನ್ ಇದೆ. ಸೂರ್ಯನ ಗರ್ಭದಲ್ಲಿ ತಾಪವು ಸುಮಾರು ಇಪ್ಪತ್ತು ಮಿಲಿಯನ್ ಕೆಲ್ವಿನ್ ಇದೆ. ಸೂರ್ಯನಲ್ಲಿ ಹೈಡ್ರೋಜನ್ ಅನಿಲವು ಎಪ್ಪತ್ತು ಪರ್ಸೆಂಟ್ರಷ್ಟು ಇದೆ. ಈ ಹೈಡ್ರೋಜನ್ನ ನ್ಯೂಕ್ಲಿಯಸ್ಗಳು ಸತತವಾಗಿ ಸಮ್ಮಿಲನಗೊಂಡು ಹೀಲಿಯಂ ಬೀಜಗಳಾಗಿವೆ. ಗ್ರಹಗಳ ಚಲನೆಗೆ ಸಂಬಂಧಿಸಿದಂತೆ ಕೆಪ್ಲರ್ನ ನಿಯಮಗಳು. ಕೆಪ್ಲರ್ನ ಮೊದಲನೇ ನಿಯಮ: ಸೂರ್ಯನು ಎಲಿಪ್ಸಿಯಾದ ಒಂದು ಕೇಂದ್ರವಾಗಿರುವಂಥ ಎಲಿಪ್ಸಿಯ ಕಕ್ಷೆಗಳಲ್ಲಿ ಗ್ರಹಗಳು ಸೂರ್ಯನ ಸುತ್ತ ಚಲಿಸುತ್ತವೆ. ಸೂರ್ಯನು ಎಲಿಪ್ಸಿಯಾದ ಕೇಂದ್ರವಾಗಿರದೆ ಅದೇ ನೇರದಲ್ಲಿರುವ ಒಂದು ಬಿಂದುವಾಗಿದೆ. ಆಗ ಗ್ರಹವು ಎಲಿಪ್ಸಿಯಾದ ಪಥವನ್ನು ಹೊಂದಿರುತ್ತದೆ. ಅಂದರೆ ಪಥದಲ್ಲಿ ಸಾಗುವಾಗ ಭೂಮಿ ಹಾಗೂ ಸೂರ್ಯನ ಅಂತರ ಸತತವಾಗಿ ಬದಲಾಗುತ್ತಿರುತ್ತದೆ. ಕೆಪ್ಲರ್ನ ಎರಡನೆಯ ನಿಯಮ: ಸೂರ್ಯನಿಂದ ಗ್ರಹಕ್ಕೆ ಎಳೆದ ಕಲ್ಪನಾ ರೇಖೆಯು ಸಮಾನ ಕಾಲಾವಧಿಗಳಲ್ಲಿ ಸಮಾನ ಕ್ಷೇತ್ರವನ್ನು ಕ್ರಮಿಸುವಂತೆ ಗ್ರಹಗಳು ಚಲಿಸುತ್ತವೆ. ಕೆಪ್ಲರ್ನ ಮೂರನೆಯ ನಿಯಮ: ಗ್ರಹದ ಪರಿಭ್ರಮಣ ಅವಧಿಯ ವರ್ಗವು ಕಕ್ಷೆಯ ಅರೆ ಪ್ರಧಾನಾಕ್ಷದ ಉದ್ದದ ಘನಕ್ಕೆ ಸಮಾನುಪಾತದಲ್ಲಿರುತ್ತದೆ. ಟಿಯರ ಘಾತ ಎರಡು ಎಯರ ಘನಕ್ಕೆ ಸಮಾನುಪಾತದಲ್ಲಿರುತ್ತದೆ. ಟಿಯರ ಘಾತ ಎರಡು ಬೈ ಎಯರ ಘಾತ ಮೂರು ಈಕ್ವಲ್ಸ್ ಸ್ಥಿರಾಂಕ. ಟಿ ಒಂದು ಬೈ ಟಿ ಟೂರ ಘಾತ ಎರಡು equals A one by A ಎರಡರ ಘಾತ ಮೂರು.
ಈ ಸಮೀಕರಣದಲ್ಲಿ ಟಿಯು ಗ್ರಹದ ಪರಿಭ್ರಮಣಾ ಅವಧಿಯನ್ನು ಸೂಚಿಸುತ್ತದೆ ಹಾಗೂ ಎಯು ಅರೆ ಪ್ರಧಾನಾಕ್ಷದ ಉದ್ದವನ್ನು ಸೂಚಿಸುತ್ತದೆ. ಉಪಲೇಖನಗಳಾದ ಒಂದು ಮತ್ತು ಎರಡು ಗ್ರಹಗಳ ಸಂಖ್ಯೆ ಒಂದು ಮತ್ತು ಎರಡನ್ನು ಸೂಚಿಸುತ್ತವೆ. ಎರಡು ಗ್ರಹಗಳ ಅವಧಿಯು ಒಂದೇ ಏಕಮಾನಗಳಾಗಿವೆ ಎಂದಾದರೆ ಅರೆ ಪ್ರಧಾನಾಕ್ಷದ ಉದ್ದಗಳು ಕೂಡ ಒಂದೇ ಏಕಮಾನಗಳಾಗಿರುತ್ತವೆ.